Hi, ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಹಂಗೆ ಹೋಗುತ್ತಾ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, ಆದರೆ ಏನೂ ಸ್ಪೆಷಲ್ ಇಲ್ಲ, ಬಟ್ ರೆಸಿಪಿ ಅಂತೂ ಸ್ಪೆಷಲ್ ಐತಿ. ಇವತ್ತಿನ ವ್ಲಾಗು ಡಿಂಪು ಮಲ್ಗ್ಯಾಳ, ಡಿಂಪು ಒಂದು ಸ್ವಲ್ಪ ಅಂಗಡಿ ಕಳ್ಸೀನಿ, ಈಗ ಜಳಕ ಮಾಡಿಸಿ ಅಂಗಡಿ ಕಳ್ಸೀನಿ. ಅಂದ್ರೆ ಆಕಿ ಒಬ್ಬರು ಮುಕ್ಕೊಂಡ್ರು ಒಬ್ರು ಎದ್ರ ಕೆಲಸ ಆಗಲ್ಲ, ಹಂಗಾಗಿ ಅಲ್ಲಿ ಅವ್ರ ಅಜ್ಜಿ ಕಡೆ ಕಳ್ಸೀನಿ, ಒಂದಿಷ್ಟು ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತಂದು. ನಾಷ್ಟ ಅದೇನೂ ಮಾಡಿಲ್ಲ, ಯಾಕಂದ್ರೆ ನಿನ್ನೆ ನೈಟು ಚಿಕನ್ದು ಸುಕ್ಕ ಮಾಡಿದ್ವಿ, ಮತ್ತು ಕಬಾಬ್ ಮಾಡಿದ್ವಿ. ಸೊ ಕಬಾಬ್ ಖಾಲಿ ಆಗೈತಿ, ಚಿಕನ್ ಸುಕ್ಕ ಐತಿ, ಅದನ್ನ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿ ಉಂಡ್ರಾಯ್ತು, ಮತ್ತು ಮಧ್ಯಾಹ್ನ ಏನರ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೀನಿ. ಸೊ ಇವತ್ತು ನಾನೊಂದಿಷ್ಟು ಸಾಮಾನು ಆರ್ಡ್ರ್ ಮಾಡಿದ್ನ ಮೀಶೋದೊಳಗೆ, ಅವು ಬರಾತವು, ಬಟ್ ಒಂದೊಂದೇ ಒಂದೊಂದೇ ಬರಾತವು. ಬೇಬಿ ರಿಲೇಟೆಡ್ ಮಾಡಿದ್ನಿ ಒಂದು ಇವತ್ತು ಮಸಾಲ ಬಾಕ್ಸದ್ದು ಅದು ಸೆಟ್ ಸಿಗುತ್ತಲ್ಲ, ಆ್ಯಕ್ಚುಲಿ ಅದು 520 ಏನೋ ಇತ್ತದು, ಅದನ್ನ ಆರ್ಡ್ರ್ ಮಾಡೀನಿ. ಇವತ್ತು ಬರತೈತಿ, ಮೆಸೇಜ್ ಬಂದೈತಿ, ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಬಂತು ಅಂದ್ರೆ ನಿಮ್ಮ ಜೊತೆ ಅದನ್ನೂ ಶೇರ್ ಮಾಡ್ತೀನಿ, ಲಾಗ್ ಅಪ್ಲೋಡ್ ಮಾಡೋಕ್ಕಿಂತ ಮೊದಲ ಬಂತು ಅಂದ್ರೆ. ಇವತ್ತಿನ ರೆಸಿಪಿನ ನೋಡ್ಕೊಂಬಂದ್ಬಿಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ ಹಂಗೆ ಹಿಂಗೆ ಹೇಳಿ ರೆಸಿಪಿ ನೋಡ್ಕೊಂಡು ಬಂದಮೇಲೆ ಮತ್ತೆ ನೆಕ್ಸ್ಟ್ ಮಾತಾಡ್ತೀನಿ. ಇವತ್ತಿನ ರೆಸಿಪಿ ಏನಂತಂದ್ರೆ wheat apple ಮಾಡ್ಬೇಕು ಅನ್ಕೊಂಡಿನಿ. ಆ್ಯಪಲ್ಲು ಮತ್ತು ಗೋಧಿ ಹಿಟ್ಟಿನ ಮಾಡ್ಬೇಕು ಅನ್ಕೊಂಡಿನಿ. ಇದು ಬೆಸ್ಟು ಮಕ್ಕಳಿಗೆ, ಮತ್ತು ಬೇಗ ಡೆವಲಪ್ಮೆಂಟಿಗೆ ಆಯ್ತು, ತೂಕ ಜಾಸ್ತಿ ಬರುತ್ತೆ ಇದರಿಂದ. ಮತ್ತು ಸಿರ್ಲ್ಯಾಕ್ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದೆ wheat apple ಬೇಬಿಗೆ, ಯಾರಾದರೂ ಡಾಕ್ಟ್ರನ್ನ ಸಜೆಸ್ಟ್ ಮಾಡಿದಾಗ ಇದನ್ನೇ ಹೇಳ್ತಾರೆ. ಹಾಗಾಗಿ ಇವತ್ತು ಅದನ್ನ ಮನೆಯೊಳಗೆ ಮಾಡ್ಬೇಕು ಅನ್ಕೊಂಡಿನಿ. ಏನೇನು ಬೇಕು ಸಿಂಪಲ್ ಐತಿ. ಇದನ್ನು ಮಕ್ಳಿಗೆ ಕೊಡೋದ್ರಿಂದ ಆಲ್ಮೋಸ್ಟ್ ಒಂದು ಬ್ಲಡ್ದು ಕಂಟೆಂಟ್ ಹೆಚ್ಚಾಗುತ್ತಾ, ಇನ್ನೊಂದು ಡೆವಲಪ್ಮೆಂಟ್ ಹೆಚ್ಚಾಗುತ್ತಾ, ಮತ್ತು ತೂಕ ಬೇಗ ಬರುತ್ತಾ ಬೇಬಿದು. ಹಾಗಾಗಿ ಕೊಡಾತೀನಿ, ನೋಡ್ಕೊಂಡು ಬರಂಬರ್ರಿ. ಒಂದು ಆ್ಯಪಲ್ನ ತೊಗೊಂಡಿನಿ, ನೀಟಾಗಿ ಸ್ವಚ್ಛ ತೊಳ್ಕೊಂಬಿಡ್ರಿ. ಅದನ್ನು ತೊಳ್ಕೊಂಡು ಮ್ಯಾಲಿದ ಸಿಪ್ಪೆ ಎಲ್ಲ ತೊಗೊಂಬಿಡ್ರಿ. ಇದನ್ನು ಸಿಪ್ಪೆ ಎಲ್ಲ ತೊಳ್ಕೊಂಡು, ಅಂದರೆ ಇದನ್ನೇನು ಸ್ಟೀಮ್ ಮಾಡೋದಿಲ್ಲ, ಇದನ್ನು ಈ ಥರನೂ ಕಟ್ ಮಾಡ್ಕೋಬೋದು, ಚೌಕಾಗ ಮಾಡ್ಕೋತಾರೆ, ದೊಡ್ಡ ದೊಡ್ಡ ಪೀಸಾಗಿನೂ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಇಲ್ಲ ಆಗಲ್ಲ ಅಂತಂದರೆ ನಾನು ಡೈಲಿ ಇವರಿಗೆ ಪ್ಯೂರಿ ಮಾಡ್ತೀನಲ್ಲ, ಆ್ಯಪಲ್ ಪ್ಯೂರಿ, ಅದನ್ನು ಆ ಥರನೂ ಕೊಡ್ಬೋದು, ಅದರಲ್ಲಿ ಏನಿಲ್ಲ, ನಿಮ್ಗೆ ಯಾವ ಥರ ಇರ್ತದು. ಸೊ ಇದು 10 ರೂಪಾಯಿದು ನಾನು ಯಾವಾಗಲೂ ಹೇಳ್ಕೊತಾನೆ ಅದೀನಿ. ಈ ಥರ ಕೊಡೋದ್ರಿಂದ ಮಕ್ಕಳಿಗೆ ಏನು ಅಂದರೆ ಅದು ಯಾವ ಟೇಸ್ಟ್ ಇರುತ್ತಲ್ಲ ಆ್ಯಪಲ್ದು, ಅದೇ ಟೇಸ್ಟ್ ಅವ್ರಿಗೆ ಸಿಗುತ್ತಾ. ನಾವೇನಾದರೂ ಸ್ಟೀಮ್ ಮಾಡಿಕೊಡೋದ್ರಿಂದ ಅಥವಾ ಸ್ಟೀಮ್ ಮಾಡಿಕೊಡೋದ್ರಿಂದ ಅದೇ ಟೇಸ್ಟ್ ಉಳಿದಿರುತ್ತೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ. ಬಟ್ ಮಿಕ್ಸರಿಗೆ ಹಾಕಿ ಕೊಡೋದ್ರಿಂದ ಟೇಸ್ಟ್ ಚೇಂಜ್ ಆಗುತ್ತೆ ಟೋಟಲಾಗಿ. ಸೊ ಹಾಗಾಗಿ ಮಿಕ್ಸರಿಗೆ ಹಾಕಿ ಕೊಡೋಕೆ ಹೋಗ್ಬೇಡ್ರಿ. ಈ ಥರ ನಾನು ಒಂದೆರಡು ಡೇಟ್ಸ್ನ ನೆನೆ ಇಟ್ಟಿದ್ದೆ ನೈಟ. ಸೊ ಅದನ್ನೂ ಒಂದೆರಡು ಬೀಜ ತೊಗೊಂಡ್ಬಿಡೋಣ, ತೊಗೊಂಡು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ನಾನು ಸಣ್ಣಗೆ ಹೆಚ್ಕೋತೀನಿ. ಈಗ ಇನ್ನೇ ಈಗ ಹೆಚ್ಚು ಮಣಿ ಇತ್ತಲ್ಲ, ಆ ಹೆಚ್ಚು ಮಣಿಯಿಂದನ ಅದನ್ನು ಹೆಚ್ಕೊಂಡ್ಬಿಡ್ತೀನಿ. ಅಂದ್ರೆ ನೀಟಾಗಿ ಸ್ಮ್ಯಾಶ್ ಆಯಿತು ಅಂತಂದ್ರೆ, ಇಲ್ಲೇ ಇದ್ರೊಳಗನ ಸ್ಮ್ಯಾಶ್ ಮಾಡ್ಕೊಂಡ್ವಿ ಅಂತಂದ್ರೆ ಈಸಿಯಾಗಿ ಮತ್ತು ಬೇಗ ಕುದಿತೈತಿ. ಸೊ ಅದಕ್ಕಂತಲೇ ಟೈಮ್ ಹಿಡಿಯಲ್ಲ ಅಷ್ಟೆ. ಇದನ್ನು ನೀವು ಚೌಕಾಗಿ ಕಟ್ ಮಾಡ್ಕೋಬೋದು. ಕಟ್ ಮಾಡಿಕೊಂಡು ನೀವು ಯಾವ ಥರ ಸ್ಟೀಮ್ ಮಾಡ್ತಿರಲ್ಲ ಆ ಸ್ಟೀಮರ್ ಮುಖಾಂತರನೂ ಮಾಡ್ಕೋಬೋದು. ಸೊ ಎರಡನ್ನೂ ನಾನು ಮಿಕ್ಸ್ ಮಾಡಿದೆ. ಇವಾಗ ಇನ್ನು ವೀಟ್ನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಒಂದು ಬೌಲ್ ತೊಗೊಂಡು ನಾನು, ಅದಕ್ಕೆ ಒಂದು 3 ಸ್ಪೂನ್ ಗೋಧಿ ಹಿಟ್ಟನ್ನ ನೀಟಾಗಿ ಸಾಣಿಸ್ಕೊಡ್ರಿ. ಸಾಣಿಸ್ಕೊಂಡು ಒಂದು 3 ಸ್ಪೂನ್ ಗೋಧಿ ಹಿಟ್ಟನ್ನ ತೊಗೊಳತ್ತೀನಿ ನಾನು. ಇದು ಕುಟ್ಟಿಸ್ಕೊಂಡ್ ನಾವು ಮನ್ಯಾಗ ಬೀಸಿದ್ದಿದ್ದು, ಅಂದ್ರೆ ಮನೆ ಗೋಧಿ ತೊಗೊಂಡು ಹಸ್ ಮಾಡಿ ನೀಟಾಗಿ ಮಾಡಿದ್ದು. ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ರಿ, ಗಂಟು ಬರ್ಲಾರ್ದಂಗೆ ತಿರ್ಗಿಸ್ಕೊಡ್ರಿ. ಸೊ ನೀರು ಬೇಕು ಅನ್ನಿಸ್ತು ಅಂತಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಡ್ರಿ. ಇದು ಗಟ್ಟಿ ಇಷ್ಟ ಆಗೈತಲ್ಲ, ಇಷ್ಟು ಗಟ್ಟಿ ಆಗ್ಬಾರ್ದು. ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಏನು ಈ ಥರ ಗುಳಿ ಗುಳಿ ಬರಬಾರ್ದು, ಮತ್ತು ಲಂಪ್ಸ್ ಅಂತೀವಲ್ಲ ಆ ಥರ ಏನೂ ಬರಬಾರ್ದು. ಸೊ ನೀಟಾಗಿ ಅದನ್ನು ಕಲಸ್ಕೊಂಬಿಡೋಣ. ಒಂದು ಸಾರಿ ಇದನ್ನು ಕಲಸ್ಕೊಂಡಿದ್ದನ್ನು ಜಿರಡಿ ಹಿಡ್ಕೊಂಬಿಡೋಣ. ಅಂದ್ರೆ ನಾವು ಸ್ವಚ್ಛ ಮಾಡಿದ್ರೂ ಒಂದೊಂದು ಸಾರಿ ಇದ್ದೇ ಇರುತ್ತೆ. ಬೇಬಿದು ಹೆಲ್ತ್ ಸಲುವಾಗಿ ಸ್ವಲ್ಪ ನಾವು ಕೇರ್ ತೊಗೊಳಬೇಕಾಗತ್ತೆ. ಸೊ ಒಂದು ಬೌಲ್ನ ತೊಗೋತೀನಿ ಖಾಲಿ. ಇವಾಗ ಇದನ್ನು ಜರಡಿ ನಾವು ಚಹಾ ಸೋಸೋದಿರುತ್ತಲ್ಲ ಅದರಲ್ಲೇನ ಹಾಕ್ಕೊಡ್ರಿ. ಇಲ್ಲ ಅಂದ್ರೆ ನಾನು ಆ್ಯಕ್ಚುಲಿ ಪ್ಯೂರಿ ಮಾಡಬೇಕಾದ್ರೆ ಒಂದು ತೋರಿಸಿದ್ದೀನಲ್ಲ, ಆ ಜರಡಿನೂ ಯೂಸ್ ಮಾಡ್ಬೋದು. ಸೊ ಸಾಣಿಸ್ಕೊಂಡು ನಾನು. ಸೊ ಇನ್ನು ರೆಡಿ ಮಾಡೋಣ ಬರ್ರಿ. ಇದು ಬೇಬಿಗೆ ಭಾಳ ಅಂದ್ರೆ ಭಾಳ ಚಲೋ, ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. 6 ಮಂತ್ಸ್ ಬೇಬಿಯಿಂದ ಸ್ಟಾರ್ಟ್ ಮಾಡ್ಬೋದು. ಸ್ವಲ್ಪ ಕನ್ಸಿಸ್ಟೆನ್ಸಿ ಯಾವ ಥರ ಅಂದ್ರೆ ಅಳಕ್ಕಾಗ ಮಾಡ್ಕೋಬೇಕಷ್ಟ. ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಕರಗಿದ ಮೇಲೆ ನಾವು ಇವಾಗ ಏನು ಕಲಸಿಟ್ಟಿದ್ವಲ್ಲ ಗೋಧಿ ಹಿಟ್ಟು, ಸೊ ತುಪ್ಪ ಕರಗ್ತಿಲ್ಲ, ಗೋಧಿ ಹಿಟ್ಟು ಕಲಸಿರ್ತೀವಲ್ಲ ಆ ಗೋಧಿ ಹಿಟ್ಟನ್ನ ಡೈರೆಕ್ಟಾಗಿ ಇದಕ್ಕೆ ಸುರಿ ಬಿಡಬೇಕು. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಡ್ರಿ, ಯಾಕಂದ್ರೆ ಗೋಧಿ ಹಿಟ್ಟು ಒಂದು ಸ್ವಲ್ಪ ನೀರು ಇರುತ್ತೆ, ಯಾವುದೇ ಅಲ್ಲಿ ಎಣ್ಣೆ ಜೊತೆ ಏನಾದರೂ ಬೆರ್ತಾ ಸ್ವಲ್ಪ ಸಿಡ್ದಂಗೆ ಆಗುತ್ತೆ ನಮ್ಗೆ. ಸೊ ತುಪ್ಪ ಎಲ್ಲ ಚಲೋತ್ನಾಗ ಕಾದಿತ್ತು, ನೀರನ್ನ ಹಾಕಿದ್ನಿ ಇದನ್ನು ಗೋಧಿ ಹಿಟ್ಟಿನ ನೀರು. ಇದು ಚಂದಾಗಿ ಒಂದು ಕುದಿ ಬರಲಿ, ನೋಡ್ತಿರ್ಬೇಕು. ಒಂದು ಕುದಿ ಬಂದಮೇಲೆ ಇದಕ್ಕೆ ನಾನು ಶುಗರು ಅಥವಾ ಆರ್ಗ್ಯಾನಿಕ್ ಬೆಲ್ಲ ಏನೂ ಬಳಸಾತಿಲ್ಲ, ಸಿಂಪಲ್ಲಾಗೆ ಮಾಡಾತೀನಿ. ನೀವು ಏನು ಹಾಕಕ್ಕೆ ಹೋಗ್ಬೇಡ್ರಿ. ಖಜೂರು ಒಂದು ಹಾಕಾತೀನಿ ನಾನು. ಇವಾಗ ಆ್ಯಪಲ್ದು ಮತ್ತು ಖಜೂರನ ಮಿಕ್ಸ್ ಮಾಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಳತ್ತೀನಿ ನಾನು. 6 ತಿಂಗಳು ಪಾಪು ಇತ್ತು ಅಂದ್ರೆ ಒಂದು ಸ್ವಲ್ಪ ಎದೆ ಹಾಲನ್ನ ಹಾಕ್ಕೊಡ್ರಿ ನೀವು. ಇದು ಆಕಳ್ದ ಹಾಲು ಅದೆಲ್ಲ ನೆಸಸರಿ ಬೇಡ ಅಂತ ನನಗೆ ಅನ್ಸುತ್ತೆ. ಸೊ ಇವಾಗ ಅದು ಕುದಿ ಬಂದಮೇಲೆ ಅದಕ್ಕೆ ಇದನ್ನು ಕಲಸ್ಕೊಂಡಿರ್ತೀವಲ್ಲ ಆ್ಯಪಲ್ ಪ್ಯೂರಿ, ಅದನ್ನು ಹಾಕ್ಬಿಡೋದು. ಹಾಕಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿರಿ. ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ ಇವಾಗ. ಇನ್ನೂ ಅದಕ್ಕಿಂತ ಮೊದಲೇ ನೀರು ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳಕ್ಕೆ ಮಾಡಿಕೊಡ್ರಿ. ಸೊ ಇದನ್ನು ನೀಟಾಗಿ ಕಲಿಸ್ಕೊಂಡು ಇದು ಒಂದು ಕುದಿ ಬರಲಿ. ಇದೊಂದು ಕುದಿ ಬಂದಮೇಲೆ ನೀಟಾಗಿ ಆರಕ್ಕೆ ಬಿಟ್ಬಿಡೋಣ. ಇದು ಕೊಡೋದ್ರಿಂದ ಅದೇ ಹೇಳ್ತೀನಲ್ಲ, ಆ್ಯಪಲ್ ಒಂದು ಆ್ಯಪಲ್ ತಿನ್ನೋದ್ರಿಂದ ಒಂದು ರೋಗ ಹೋಗುತ್ತಂತಂದು. ಪ್ರತಿಯೊಂದು ಒಂದು ಫ್ರೂಟ್ಸ್ ಆಯಿತು, ವೆಜಿಟೇಬಲ್ಸ್ ಆಯಿತು, ತಿನ್ನೋದ್ರಿಂದ ಒಂದೊಂದು ರೋಗ ಹೋಗುತ್ತಾ ಅಂತ ಹೇಳ್ತಾರೆ, ಹಾಸ್ಪಿಟ್ಲ್ ತಪ್ಪುತ್ತಾ ಅಂತ ಹೇಳ್ತಾರಲ್ಲ ಆ ಥರ. ಸೊ ನಾನು ಡೈಲಿ ಆ್ಯಪಲ್ ಕೊಡ್ತೀನಿ, ಡೈಲಿ ಫಸ್ಟ್ ಆ್ಯಪಲ್ ಪ್ಯೂರಿನ ಕೊಡ್ತೀನಿ, ಇಲ್ಲ ಬನಾನದು ಕೊಡ್ತೀನಿ, ಇಲ್ಲ ಒಂದು ಪಪ್ಪಾಯ ಇದ್ರೆ ಪಪ್ಪಾಯ, ಕುಂಬಳಕಾಯಿ ಪಂಪ್ಕಿನ್ ಇದ್ರೆ ಅದ್ರದ್ದು ಕೊಡ್ತೀನಿ. ಫಸ್ಟ್ ಮಾರ್ನಿಂಗ್ ಎದ್ದ ತಕ್ಷಣ ಅವ್ರಿಗೆ ಪ್ಯೂರಿನೇ ಕೊಡೋದು ನಾನು. ನೆಕ್ಸ್ಟು ಮಧ್ಯಾಹ್ನಕ್ಕೆ ಈ ಥರ ಏನಾದರೂ ಮಿಕ್ಸ್ ಕೊಡ್ತೀನಿ. ರೈಸದ ಕಿಚಡಿ ಆಯಿತು, ಮತ್ತು ಯಾವುದಾದ್ರೂ ಸ್ಮ್ಯಾಶ್ ಮಾಡಿರೋದಾಯ್ತು, ರಾಗಿದಾಯಿತು ಕೊಟ್ಟಿರ್ತೀನಿ. ಇವಾಗ ಒಂದು ಬೌಲಿಗೆ ತೆಗೆದು ಬಿಡೋಣ ಇದನ್ನು.
ಸೊ ಇದನ್ನ ಆರಕ್ಕೆ ಬಿಡ್ಬೇಕು ಇವಾಗ. ಅಂದರೆ ಬೇಬಿದು ಎಷ್ಟು ಇರುತ್ತಲ್ಲ ಅಷ್ಟು ನೋಡಿಕೊಂಡು ಕೊಡಿರಿ. ಒಂದು ಪಪ್ಪು ಇತ್ತಂದ್ರೆ 1.5 ಸ್ಪೂನ್ ಮಾತ್ರ ಗೋಧಿ ಹಿಟ್ಟು ಹಾಕ್ರಿ. ನಾನು 2 ಪಪ್ಪು ಇರೋದ್ರಿಂದ ನಾನು 3 ಸ್ಪೂನ್ ಹಾಕೀನಿ. ಸೊ ನಿಮ್ಗೆ ಎಷ್ಟು ನೆಸಸರಿ ಅನ್ಸುತ್ತಾ, ಇದನ್ನು ಹಾಕಬೇಕು ಇದನ್ನು ಬಿಡಬೇಕು ಅಂತ ಯಾವಾಗ ಅನ್ಸುತ್ತಲ್ಲ ಆ ಥರ. ನಾನು 2 ಪಪ್ಪು ಇರೋದ್ರಿಂದ ನಾನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತೀನಿ. ಆದಷ್ಟು ಒಂದು ಆ್ಯಪಲ್ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಪಪ್ಪು ಇತ್ತಂದ್ರೆ ಹಾಫ್ ಆ್ಯಪಲ್ ಯೂಸ್ ಮಾಡಿರಿ. ಇವ್ರು ಆ್ಯಪಲ್ನ ಒಂದು ಆ್ಯಪಲ್ ಪೂರ ತಿಂತಾರೆ ಇವರು ಡೈಲಿ, ಇಬ್ಬರು ಸೇರಿ ಒಂದು ಆ್ಯಪಲ್ ತಿಂತಾರೆ, ಒಬ್ಬರೇ ತಿನ್ನಲ್ಲ. ಹಾಗಾಗಿ ಒಂದು ಪಪ್ಪು ಇತ್ತಂದ್ರೆ ಹಾಫ್ ಹಾಕ್ರಿ, ಅದು ಒಂದು ಹಾಫ್ ಸ್ಪೂನ್ 1.5 ಸ್ಪೂನ್ ತೊಗೊಳ್ರಿ. ಸೊ ನಮ್ಮ ಬೇಬಿ ರೆಡಿ ಈಗ. ಅವಳು ಇವರಿಗೆ ಹೆಸರು ತಿಂಡಿ ಪೋತಿ ಅಂತಲೇ ಕರೀತಾರೆ ನಮ್ಮ ಮನೆಯವರು. ತಿಂತಾರ, ಬಟ್ ಏನೇ ತಿನ್ನಿಸ್ರಿ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನೇ ತಿನ್ನಿಸ್ರಿ ಪಾಪುಗ, ಯಾರೇ ಇರಲಿ ಏನೇ ತಿನ್ನಿಸ್ರಿ. ಇವಾಗ ನಾನು ಲಾಗ್ ಮಾಡ್ತಿದ್ದೀನಿ ಅಂದರೂ ನಾನು ತಿನ್ನಿಸ್ತೀನಿ ಅಂದರೆ ನೆಕ್ಸ್ಟ್ ನಾನು ಕಾದುಳಿ ತೆಗೆದು ಬಿಡ್ತೀನಿ. ಅಂದ್ರೆ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ, ನಮ್ಮ ಕಣ್ಣ ನಡ್ತಿರ್ತಾವೆ ಪಾಪುಗಳಿಗೆ. ಹಾಗಾಗಿ ಅಯ್ಯೋ ತಿಂದ್ಲು ಇಷ್ಟು ತಿಂದ್ಲು ಅಂತ ಅನಿಸ್ತಿರ್ತಾವೆ ಮ್ಯಾಮ್. ಸೊ ಆ ಟೈಮಲ್ಲಿ ನಾನು ಅವ್ರು ತಿಂದಿರೋದೆಲ್ಲ ಹಾಕಿ ನೀರನ್ನ ಹಾಕಿ ಕಾದುಳಿ ಹಿಡಿದು ಬಿಡ್ತೀನಿ ನಾನು. ಮತ್ತು ನೆಕ್ಸ್ಟ್ ಅವ್ರಿಗೆ ತಿನ್ನೋಕೆ ಹೆಲ್ಪ್ ಆಗುತ್ತಾ. ಸೊ ನೋಡ್ಕೊಂಬಂದ್ರಲ್ಲ ರೆಸಿಪಿ. ನೆಕ್ಸ್ಟು ಇವತ್ತು ನೈಟು ಚಿಕನ್ ತರಿಸ್ಬೇಕು. ನೆಗಡಿ ಜೋರಾಗಿತ್ತಾ, ಜಾಸ್ತಿ ದಿನ ಆಗಿತ್ತಾ, ಮತ್ತು ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ನಿ ಚಿಕನ್ ತರಿಸ್ಕೊಡ್ರಿ ಅಂತಂದು. ತರಿಸ್ಕೊಟ್ರು. ಸಾಂಬಾರೆಲ್ಲ ಬೇಡ ಅಂತ ಹೇಳಿದ್ರು ಅತ್ತಿ ಕೂಡ. ಹಾಗಾಗಿ ನಾನು ಕಬಾಬ್ನ ಮಾಡಿದ್ನಿ. ಅಂದರೆ ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಕಬಾಬದ್ದು ಒಂದು ರೆಸಿಪಿನ ಹಾಕಿ ನಾನು, ಒಂದ್ಸಾರಿ ಚೆಕ್ ಮಾಡಿರಿ. ಅಂದರೆ ಕಬಾಬ್ ಪೌಡ್ರ್ ಯೂಸ್ ಮಾಡಿ ಹಾಕಿರೋದು, ಬಟ್ ಇವತ್ತು ನಾನು ಕಬಾಬ್ ಪೌಡ್ರ್ ಯೂಸ್ ಮಾಡಿಲ್ಲ, ಕಾರ್ನ್ಫ್ಲೋರು ಮತ್ತು ಎಗ್ಗು ಯೂಸ್ ಮಾಡಿ ಮಾಡಿದ್ದು ನಾನು. ನೆಕ್ಸ್ಟ್ ಡೇದು ರೆಸಿಪಿ 2 ಡೇ ಅಂದರೆ ಒಂದು ಪೂರಾ ದಿನದ್ದು ನೆಕ್ಸ್ಟ್ ಡೇ ಹಾಫ್ದು ಈ ಥರ ನಂದು ಲಾಗ್ ಬರತೈತಿ. ಬಟ್ ಏನು ಅನ್ಕೋಬೇಡ್ರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ನೆಕ್ಸ್ಟು ನನಗೇನು ಅಂತಂದ್ರೆ ನಿನ್ನೆ ಒಂದು ಮಾತು ಹೇಳಿದರು ಇಲ್ಲೇ ನಮ್ಮ ಓಣಿಯೊಳಗೆ. ನನ್ನ ಮಕ್ಕಳನ್ನ ಎಲ್ಲರ ಕೈಯಾಗ ಕೊಡ್ತೀನಿ, ಇವ್ರ ಕೈಯಾಗ ಕೊಡಬಾರ್ದು ಇವ್ರ ಕೈಯಾಗ ಕೊಡಬಾರ್ದು ಅಂತೇನಿಲ್ಲ. ನನ್ನ ಮಕ್ಕಳು ಯಾರಾದರೂ ಮಾತಾಡ್ಸಿದ್ರೆ ಸ್ಮೈಲ್ ಮಾಡ್ತಾರೆ, ಅವ್ರ ಕಡೆ ಹೋಗಕ್ಕೆ ಹಿಂಗೆ ಥರ ಹೊತ್ಕೊಡ್ರಿ ಅಂತ ಕೈ ಕೊಡ್ತಾರೆ. ಸೊ ಹಂಗಾಗಿ ಅಂದರು, ಒಬ್ರು ಅಂದರು ಎಷ್ಟು ತಿಂಗ್ಳದಾರು ಅಂತಂದರು, ಈಗ ಎಂಟ್ರಾಗೈತ್ರಿ ಅಂದ್ನಿ. ಎಂಟ್ರಾಗೈತೆ ಈಗ ಇಟ್ಟಾದ್ರಲ್ಲ 5 ತಿಂಗ್ಳದ ಕೂಸಿದ್ದಂಗೆ ಅನಿಸ್ತಾವಲ್ಲ ಅಂತಂದರು. ನನ್ನ 2 ಇದಾವಲ್ಲ, ನನ್ಗೆ ಗೊತ್ತು, ನಮ್ಮ ಮನೆಯವ್ರು ನಂಗೆ ಹೇಳ್ಬಿಟ್ಟಿದ್ದಾರೆ, ಯಾರೇನೇ ಅಂದರೂ ತಲೆ ಕೆಡ್ಸ್ಕೊಬೇಡಿ, ಯಾಕಂದ್ರೆ ಅವರು ಒಂದು ಪಪ್ಪು ನಮ್ಮ 2 ಪಪ್ಪು, ಅವರು ಅವು ಒಂದು ಅದು ಒಂದು ಎಲ್ಲ ಕುಡಿದು ಬೆಳಿತೈತಿ, ನಮ್ದು ಹಂಗಿಲ್ಲ, ಎರಡನ್ನೂ ಕುಡಿಬೇಕು, ಎರಡಕ್ಕೂ ಮಾಡಬೇಕು, ಏನು ತಲೆಯಾಗ ಇಟ್ಕೊಬೇಡ ಅಂತ ಹೇಳ್ಯಾರ. ನಾನು ಹಂಗೆ ನನ್ನ ಪಾಪು ಎರಡಲ್ಲ. ಸೊ ಈಗ ಎಲ್ಲರೂ ಏನಂತಾರೆ, ಯವ್ವ ಅವಳಿ ಜೋಡಿ ಅಂದ್ರೆ ಇಷ್ಟು ಗ್ರೇಟ್, ಅವಳಿ ಜೋಡಿ ಅಂದ್ರೆ ಇಟ್ಟಿಟ್ಟಿರ್ತಾವೆ ಇಟ್ಟಿಟ್ಟಿರ್ತಾವೆ ಅಂದ್ಕೊಂಡಿದ್ವಿ ನಾವು, ಬೇಷ ಅದಾರ ಇವರು ಬೇಷ ಅದಾರ ಇವರು ಅಂತ ಹೇಳ್ತಿರ್ತಾರೆ. ಆ್ಯಂಡ್ ನೆಕ್ಸ್ಟು ನಂಗೆ ಹೇಳೋದಂದ್ರೆ ನಿನ್ನ ಮಕ್ಕಳು ಭಾಳ ಜೂಟ್ ಅದಾರ ಅಂತಂದು. ಅಂದ್ರೆ ಭಾಳ ಈ ಯಾರ ಹೊತ್ಕೊಂಡ್ರ ನಮ್ಮ ಅನ್ವಿಕಂತೂ ಪಟ್ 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 ಮರ ಏರ್ದಂಗೆ ಏರ್ತಾಳ. ಆ್ಯಂಡ್ ಈಕಿ ಅಂಶಿಕ ಐತಲ್ಲ, ಯಾರೇ ಇರಲಿ ಹೊತ್ಕೊಂಡ್ರೆ ಸ್ಮೈಲ್ ಮಾಡೋದೈತೆ, ಅವ್ರಿಗೆ ಹಿಂಗೆ ಥರ ಮಾಡೋದಾಯ್ತು, ಅವ್ರ ಮುಖ ನೋಡಿ ನಗೋದಾಯ್ತು, ಅವ್ರು ಏನಾದರೂ ಮಾತಾಡ್ಸಿದ್ರ ಹ್ಞೂ ಹ್ಞೂ ಅಂತ ಏನಾದರೂ ಹೇಳೋದಾಯ್ತು. ಅವ್ರ ಮುಂದೆ ಅವ್ರು ಹೊತ್ಕೊಂಡಾಗ ನಿಮ್ಮ ಅಪ್ಪಾಜಿ ಎಲ್ಲೆಂತ ಅಪ್ಪ, ನಮ್ಮ ಅಪ್ಪಾಜಿ ಅಂದರೆ ನಿಮ್ಮ ಅಪ್ಪಾಜಿ ಎಲ್ಲೆ ಅಂತ ಕೇಳಿದಾಗ ಅಪ್ಪ ಅಂತಂತಾಳ. ನಿಮ್ಮಮ್ಮ ಕಡೆ ಹೋಗ್ತೀಯ ಅಂದ್ರೆ ಹ್ಞೂ ಮಾಡ್ತಾಳೆ. ಇದನ್ನೆಲ್ಲ ಹೇಳಿದ್ರೆ ನಿಮ್ಗೆ ನಂಬಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನನಗೆ ಶಾಕ್ ಅನ್ಸುತ್ತೆ ನನ್ನ ಮಕ್ಕಳು ಇಷ್ಟು ಡೆವಲಪ್ ಆಗಿದ್ದಾರೆ ಅಂತಂದು. ಸಾಕು ನಂಗೆ ಇಷ್ಟು. ಅವರು ವೇಟು ಮತ್ತು ಹೈಟು ಜಾಸ್ತಿ ಇರದೇ ಇರ್ಬೋದು, ಬಟ್ ಎಲ್ಲ ಅವ್ರಿಗೇನು ಮೆಂಟಲಿ ಡೆವಲಪ್ಮೆಂಟ್, ಬ್ರೈನ್ ಎಷ್ಟು ಡೆವಲಪ್ಮೆಂಟ್ ಆಗಬೇಕಲ್ಲ ಅವ್ರ ಏಜಿಗೆ, ಅದಕ್ಕಿಂತ ಜಾಸ್ತಿ ಒಂದು ಪಟ್ಟು ಡೆವಲಪ್ ಆಗೈತಿ. ನಂಗೆ ಅದು ಹೇಳಕ್ಕೆ ಖುಷಿ ಪಡ್ತೀನಿ ನಾನು. ನಾನು ಡೈಲಿ ಅವರಿಗೆ ಎಲ್ಲ ಹೇಳ್ಕೊಡೋದಾಯ್ತು, ಅದನ್ನೆಲ್ಲ ಮಾಡಾತ್ತೀನಿ. ಬಟ್ ನೋಡೋಣ ಯಾವಾಗ ಅವ್ರು ರೆಸ್ಪಾನ್ಸ್ ಮಾಡ್ತಾರೋ, ಖುಷಿ ಪಡ್ತೀನಿ. ಹಂಗೆ ಒಂದೆರಡು ಶ್ಲೋಕನೂ ಹೇಳ್ಕೊಡಾತೀನಿ ಅವರಿಗೆ. ಕಲೀಲಿ ಅವ್ರು, ಕೇಳಿಸ್ಕೊಳ್ಳಿ ಫಸ್ಟು ನೀಟಾಗಿ ಕೇಳಿಸ್ಕೊಂಡು ಯಾವಾಗ ಮಾತಾಡ್ತಾರೆ ಅವಾಗ ಹೇಳೇ ಹೇಳ್ತಾರೆ ನನ್ನ ಮಕ್ಕಳು, ನಂಗೆ ಗೊತ್ತು. ಸೊ ಖುಷಿ ಆಯಿತು ನಂಗೆ ಈ ಥರ ಕೇಳಿದಾಗ. ಒಬ್ಬೊಬ್ರು ಹಿಂಗೆ ಹೇಳ್ತಿರ್ತಾರೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಎರಡಲ್ಲ ಎರಡು ಪಪ್ಪು, ಹಂಗಾಗಿ ಇಷ್ಟಿರೋದ ಅಪರೂಪ ಅಂತ ಹೇಳ್ತಿರ್ತಾರೆ ಒಬ್ಬೊಬ್ಬರು. ಒಂದೊಂದು ಪಾಪು ಅಂತೂ ಇನ್ನೂ ನೆಲ ಬಿಟ್ಟನೇ ಎದ್ದಿರಲ್ಲ. ಅಂಥದ್ರೊಳಗೆ ಇವ್ರು ಅವಳಿ ಅವಳಿ ಜೋಳಿ ಅಂತಂದ್ರೂ ಎಲ್ಲರ ಕಡೆ ಹೋಗ್ತಾರೆ, ಎಲ್ಲ ತಿಂತಾರೆ, ಎಲ್ಲ ಓಡಾಡ್ತಾರೆ. ನೆಲಕ್ಕೆ ಹಾಕ್ಬಿಟ್ನಿ ಅಂದ್ರೆ ಒಂದು ಮನೆ ಸಾಲಲ್ಲ, ಅಷ್ಟು ಓಡಾಡ್ತಾರೆ ಇವರು. ಹಾಗಾಗಿ ಸೊ ನನಗೆ ಹೆಮ್ಮೆ ಐತಿ, ನನ್ನ ಮಕ್ಕಳು ಚಲೋತ್ನಾಗ ಬೆಳೆ ಆತ್ತಾರ. ಅವ್ರಿಗೆ ಏನೇನು ಕೊಡಾತ್ತೀನಲ್ಲ ಅದನ್ನ ಹೆಲ್ತಿಯಾಗೇ ಕೊಡಾತ್ತೀನಿ ಅಂತಂದು ಅನ್ಕೊಂಡಿನಿ. ಆ್ಯಂಡ್ ನೆಕ್ಸ್ಟು ನಾನು ಏನೇ ಕೊಟ್ರು ಅವ್ರಿಗೆ ಹೆಲ್ತಿಯಾಗಿ ಮತ್ತು ಭಾಳ ಒಂಥರ ಕಣ್ಣ ಕಣ್ಣಿಟ್ಟು ನೋಡಿ ಕೊಡಬೇಕು ಮಕ್ಕಳಿಗೆ. ಹಾಗಾಗಿ ಮತ್ತು ಅನ್ನ ತಿನ್ಸಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ಯಾರೇನ್ರಿ ಈ ಅನ್ನ ಹಚ್ಚಿರೇನು ಅನ್ನದಗಳು, ಹೌದು 6 ತಿಂಗಳಿಗೆ ಅನ್ನದಗಳು ಗೊತ್ತು, ಆದ್ರೆ ಅನ್ನ ಹಚ್ಚಕ್ಕೆ ಹೋಗ್ಬೇಡ್ರಿ. ಅನ್ನ ಹಚ್ಚೋದ್ರಿಂದ ಏನೂ ಬರಲ್ಲ, ಬಾ ಅಂದ್ರೆ ಹೊಟ್ಟೆ ತುಂಬುತ್ತೆ, ಪ್ಯಾಟ್ ಆಗ್ತಾರೆ ಅವರು ಅಷ್ಟ. ಸೊ ಅದಕ್ಕಿಂತ ಸ್ವಲ್ಪ ರೈಸ್ ಗಂಜಿ ಕೊಡ್ರಿ, ರೈಸ್ ಜೊತೆ ಏನಾದರೂ ಮಿಕ್ಸ್ ಮಾಡಿಕೊಡ್ರಿ, ರೈಸ್ ಅಷ್ಟೇ ಕೊಡಬೇಡ್ರಿ. ಹಾಗಾಗಿ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ರೆಸಿಪಿ ಟ್ರೈ ಮಾಡತ್ತೀನಿ. ನನ್ಗೆ ಗೊತ್ತಿಲ್ಲ ಅಂದರೂ ನಾನು ಯಾರ ಜೊತೆ ಕೇಳ್ತೀನಿ, ಕಲ್ಕೋತೀನಿ, ನೋಡಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಈ ಲಾಗು ಒಂದು ಸ್ವಲ್ಪ ಯಾವಾಗಲೂ 12 ನಿಮಿಷದ ಮೇಲೆ ಆಗತೈತಿ, ಅದಕ್ಕಿಂತ ಕೆಳಗೆ ಮಾಡಬೇಕು ಅಂತ ಟ್ರೈ ಮಾಡತ್ತೀನಿ, ಬಟ್ ಅದು ಆಗ್ತಿಲ್ಲ. ಅಂದರೆ 15 ನಿಮಿಷದ ಲಾಗ್ ಅಂತಂದ್ರೆ ನಂದು ಕರೆಕ್ಟು 1.5 GB ಖಾಲಿ ಆಗುತ್ತೆ ಅಪ್ಲೋಡ್ ಮಾಡೋಕೆ. ನಾ ಇರೋದೇ 1.5 GB upload ಮಾಡೋಕೆ ಆಗ್ಬಿಡುತ್ತದು. ನಾನು ಯಾರು ಎಷ್ಟು ಜನ ನೋಡಿದಾರ, ಎಷ್ಟು ಕಮೆಂಟ್ಸ್ ಹಾಕಿದಾರ ಅಂತ ಏನು ನೋಡೋಕ್ಕಾಗಲ್ಲ. ಆ್ಯಕ್ಚುಲಿ ಯಾರ್ದಾರು ಕನೆಕ್ಟ್ ಮಾಡ್ಕೊಂಡೆ ನೋಡೋದು, ಇಲ್ಲ ಅಂದ್ರೆ ಏನೋ ಬಂತು ಅಂದ್ರೆ ನೋಡೋದು, ಈ ಥರ ಆಗೈತಿ. ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂದ್ಕೊಂಡಿನಿ. ಬಟ್ ನಿಮ್ಮದು ಜಾಸ್ತಿ ಹೋಗಲ್ಲ ನೋಡೋಕೆ, ನಂದು ಅಪ್ಲೋಡ್ ಮಾಡೋಕೆ ಜಾಸ್ತಿ ಹೋಗುತ್ತಾ. ನಿಮ್ದೊಂದು 5 MB 6 MB ಇಷ್ಟ ಹೋಗುತ್ತಾ. ಏನು 5 MB 6 MB on ಮಾಡಿ ಆಫ್ ಮಾಡೋದ್ರಾಗನ ಎಲ್ಲೆಲ್ಲೋ ಕಳಿತಿರ್ತೀರಿ. ಸೊ ಹಾಗಾಗಿ ಒಂದು ಸ್ವಲ್ಪ ನನ್ನ ವಿಡಿಯೋ ನೋಡಿರಿ. ಮತ್ತು ನೆಕ್ಸ್ಟ್ ಸಿಗ್ತೀನಿ.